ಧ್ಯಾನ ಒಮ್ಮೆ ನಮ್ಮ ಬದುಕಿನ ಭಾಗವಾಗಿ ಬಿಟ್ಟರೆ ಸಾಕು, ಅದು ನಮ್ಮನ್ನ ಮಾನಸಿಕವಾಗಿ ಕಾಡುವ ಖಿನ್ನತೆ, ಆತಂಕ ಇಂತಹ ಹಲವು ಸಮಸ್ಯೆಗಳಿಂದ ದೂರ ಇಡಬಲ್ಲದು. ಹಾಗಂತ ನೀವು ನಿತ್ಯ ಗಂಟೆಗಟ್ಟಲೆ ಕುಳಿತು ಧ್ಯಾನ ಮಾಡಬೇಕಾಗಿಲ್ಲ. ದಿನಕ್ಕೆ ಕನಿಷ್ಠ ಎರಡು ನಿಮಿಷ ನೀವು ಧ್ಯಾನವನ್ನ ಮಾಡುವುದನ್ನ ರೂಢಿಸಿಕೊಂಡ್ರೆ ನಿಮ್ಮ ಏಕಾಗ್ರತೆಯ ಶಕ್ತಿಗೆ ದೊಡ್ಡ ಮಟ್ಟದ ಬಲ ಬರುತ್ತೆ. ಮನಸ್ಸು ಪ್ರಫುಲ್ಲವಾಗಿ ಶಾಂತ ಚಿತ್ತದ ಮನಸ್ಸು ನಿಮ್ಮದಾಗತ್ತೆ.
ನಿತ್ಯ ಎರಡು ನಿಮಿಷ ಧ್ಯಾನ, ಸಮಸ್ಯೆಗಳೆಲ್ಲ ಮಾಯ. ಧ್ಯಾನ, ತಪಸ್ಸು ಇವೆಲ್ಲವೂ ಕೇವಲ ಆಧ್ಯಾತ್ಮದ ಭಾಗ ಎಂದೇ ಹೇಳಲಾಗುತ್ತೆ. ಒಂದು ವಯಸ್ಸಿನವರೆಗೆ ಮಾತ್ರ ಸೀಮಿತ ಅನ್ನುವ ಅಸಡ್ಡೆ ಹಾಗೂ ಮೂಢನಂಬಿಕೆ ಎನ್ನುವ ಉದಾಸೀನವೂ ಕೂಡ ಹಲವರಲ್ಲಿದೆ. ಆದ್ರೆ ಧ್ಯಾನವೊಂದು ಆಧ್ಯಾತ್ಮದ ಪಥದಲ್ಲಿ ಸಾಗುವವರ ಸ್ವತ್ತಷ್ಟೇ ಅಲ್ಲ, ಸಾಮಾನ್ಯ ಜನರ ಜೀವನದ ಮೇಲೆ, ಸಂವೇದನೆಯ ಮೇಲೆ, ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೂ ಧನಾತ್ಮಕ ಪರಿಣಾಮ ಬೀರಬಲ್ಲಂತಹ ಒಂದು ನಿತ್ಯ ಕ್ರಿಯೆ ಎಂದು ಅನೇಕ ಸಾಧಕರು ಹೇಳ್ತಾರೆ. ಧ್ಯಾನ ಅನ್ನೋದು ಒಂದು ಬಾರಿ ಬದುಕಿನ ಒಂದು ಭಾಗವಾದ್ರೆ ಸಾಕು, ಅದು ನಿಮ್ಮನ್ನ ಮಾನಸಿಕವಾಗಿ ಕಾಡುವ ಖಿನ್ನತೆ, ಆತಂಕ ಇಂತಹ ಹಲವು ಸಮಸ್ಯೆಗಳಿಂದ ದೂರ ಇಡಬಲ್ಲದು. ಹಾರ್ವರ್ಡ್ ವಿಶ್ವವಿದ್ಯಾಲಯ ಮಾಡಿರುವ ಇತ್ತೀಚಿನ ಒಂದು ಅಧ್ಯಯನ ನಮ್ಮ ಗಮನದ ಕೇಂದ್ರವು ಶೇಕಡ ನಲವತ್ತೈದರಷ್ಟು ಆಗಾಗ ಬೇರೆ ಕಡೆ ಹೋಗುತ್ತೆ. ಹೀಗಾಗಿ ನಾವು ನಿತ್ಯ ಧ್ಯಾನವನ್ನ ರೂಢಿಸಿಕೊಂಡಲ್ಲಿ ಇಂತಹ ಸಮಸ್ಯೆಗಳಲ್ಲಿ ಅಮೂಲ್ಯವಾದ ಬದಲಾವಣೆಯನ್ನ ನಾವು ಕಾಣಬಹುದು ಎಂದು ಆ ಅಧ್ಯಯನ ಹೇಳಲಾಗಿದೆ. ಹಾಗಂತ ನೀವು ನಿತ್ಯ ಗಂಟೆಗಟ್ಟಲೆ ದೇವರ ಮುಂದೆ ಕುಳಿತು ಧ್ಯಾನ ಮಾಡಬೇಕಾಗಿಲ್ಲ. ದಿನಕ್ಕೆ ಕನಿಷ್ಠ ಎರಡು ನಿಮಿಷ ನೀವು ಧ್ಯಾನವನ್ನ ಮಾಡೋದನ್ನ ರೂಢಿಸಿಕೊಂಡ್ರೆ ನಿಮ್ಮ ಏಕಾಗ್ರತೆಯ ಶಕ್ತಿಯಲ್ಲಿ ದೊಡ್ಡ ಮಟ್ಟದ ಬಲ ಬರುತ್ತೆ. ಮನಸ್ಸು ಪ್ರಫುಲ್ಲವಾಗಿರತ್ತೆ, ಶಾಂತ ಚಿತ್ತದ ಮನಸ್ಸು ನಿಮ್ಮದಾಗತ್ತೆ. ಆದ್ರೆ ಧ್ಯಾನ ಮಾಡೋದಕ್ಕೂ ಒಂದು ವಿಧಾನವಿದೆ. ಸದ್ಯ ಜಗತ್ತು ತುಂಬಾ ಗದ್ದಲ ಮಾಡತ್ತೆ. ಮನೆಯಲ್ಲಿರುವ ಫ್ಯಾನ್ನಿಂದ ಹಿಡಿದು ರಸ್ತೆಯಲ್ಲಿ ಓಡಾಡುವ ವಾಹನಗಳು, ಪಕ್ಕದ ಮನೆಯ ಜಗಳದಿಂದ ಹಿಡಿದು ನಲ್ಲಿಯಲ್ಲಿ ತೊಟ್ಟಿಕ್ಕುವ ಹನಿಯ ಶಬ್ದವೂ ಕೂಡ ನಮ್ಮನ್ನ ಧ್ಯಾನದಿಂದ ಕದಲುವಂತೆ ಮಾಡತ್ತೆ. ಆದ್ರೆ ನೆನಪಿರಲಿ, ಅದ್ಯಾವುದನ್ನ ನೀವು ಅಸಹನೀಯ ಎಂದುಕೊಂಡು ಧ್ಯಾನಕ್ಕೆ ಕೂರಬಾರದು. ಅವುಗಳ ಪಾಡಿಗೆ ಅವುಗಳನ್ನ ಅರಚಲು ಬಿಟ್ಟು ನಿಮ್ಮ ಕಿವಿ ಮೇಲೆ, ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕೃತವಾಗುವಂತೆ ಅದೊಂದನ್ನೇ ಗಮನಿಸುವಂತೆ ಮನಸ್ಸಿಟ್ಟು ಧ್ಯಾನಕ್ಕೆ ಕೂರಬೇಕು. ನಿಧಾನವಾಗಿ ದೀರ್ಘ ಉಸಿರು ತೆಗೆದುಕೊಳ್ತಾ ಅದರೆಡೆಗೆ ಗಮನವನ್ನ ಕೇಂದ್ರೀಕರಿಸ್ತಾ ಇರಬೇಕು. ಈ ರೀತಿಯ ಧ್ಯಾನವು ನಿಮ್ಮ ನರಮಂಡಲವನ್ನ ಶಾಂತ ಚಿತ್ತಗೊಳಿಸುತ್ತದೆ, ಹೊಸ ಶಕ್ತಿಯನ್ನ ತುಂಬುತ್ತದೆ. ಧ್ಯಾನಕ್ಕೆ ಸಮಯ ಅಂತ ಬೇಕಾಗೋದಿಲ್ಲ, ಅದು ನಿಮ್ಮ ಶಕ್ತಿ ಹಾಗೂ ನಿಮ್ಮ ಗಮನವನ್ನ ಮಾತ್ರ ಕೇಳುತ್ತೆ. ಬದುಕಿನ ಜಂಜಾಟದಲ್ಲಿ ಕಳೆದು ಹೋಗುವವರ ಬಳಿ ಸಮಯವಿರೋದಿಲ್ಲ. ಹೀಗಾಗಿ ಅವರು ಎರಡು ನಿಮಿಷಗಳ ಅವಧಿಯಲ್ಲಿಯೂ ಅದ್ಭುತ ಧ್ಯಾನ ಮಾಡಲು ಸಾಧ್ಯ. ಧ್ಯಾನ ಒಂದೇ ದಿನಕ್ಕೆ ಉತ್ತಮವಾದ ಬದಲಾವಣೆಯನ್ನ ತಂದಿಡಲಾರದು. ಅದಕ್ಕಾಗಿ ತುಂಬಾ ಸಮಯ ಬೇಕು. ಒಂದು ಹಿಡಿತ ಸಿಗುವವರೆಗೂ ಅದು ಅಷ್ಟು ಸರಳವಲ್ಲ. ಒಂದು ಬಾರಿ ಹಿಡಿತ ಸಿಕ್ಕಿದ್ದೇ ಆದಲ್ಲಿ ಅದು ನಮ್ಮ ಬದುಕಲ್ಲಿ ಮಾಡುವ ಬದಲಾವಣೆಯೇ ಬೇರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.